ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಈಗಾಗಲೇ ನಾನು ಸಂಘಗಳ ಚುನಾವಣೆ ಕುರಿತಾಗಿ, ಸಹಕಾರಿ ಸಂಘಗಳ ಚುನಾವಣೆ ಕುರಿತಾಗಿ ಮತ್ತು ಸಾರ್ವತ್ರಿಕ ಚುನಾವಣೆಗಳ ಕುರಿತಾಗಿ ಸಹಿತ ವಿಡಿಯೋ ಮಾಡಿ ತಿಳಿಸಿದ್ದೇನೆ. ಈಗ ಕೊನೆಯದಾಗಿ ಸೌಹಾರ್ದ ಸಹಕಾರಿಗಳ ಚುನಾವಣೆ ಕುರಿತಾಗಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಈ ಸೌಹಾರ್ದ ಸಹಕಾರಿ ಚುನಾವಣೆಯಲ್ಲಿ ಏನು ಅಂತ ಹೇಳ್ಕೊಳ್ಳುವಂತ ವಿಶೇಷ ಏನೂ ಇಲ್ಲ. ಯಾಕಂತಂದ್ರೆ ಈ ಸಹಕಾರಿ ಸಂಘಗಳ ಚುನಾವಣಾ ಪ್ರಾಧಿಕಾರ ಅಂತ ಏನಿದೆ, ಆ ಒಂದು ಚುನಾವಣಾ ಪ್ರಾಧಿಕಾರವೇ ಈ ಒಂದು ಸೌಹಾರ್ದ ಸಹಕಾರಿಯ ಚುನಾವಣೆಯನ್ನು ಮಾಡ್ಬೇಕಂತೇಳಿ ಇಲ್ಲಿ ಕೊಟ್ಬಿಟ್ಟಿದ್ದಾರೆ. ಸೊ ಅದರೊಳಗೆ ಇರುವಂತ ಏನು ಸಹಕಾರಿ ಸಂಘಗಳ ಕಾಯ್ದೆಯಲ್ಲಿ ಇರುವಂತ ಏನು ನಿಯಮಗಳದಾವೆ ಚುನಾವಣೆ ಕುರಿತಾಗಿ, ಆ ನಿಯಮಗಳೇ ಇಲ್ಲಿ ಸಹಿತ ಅನ್ವಯ ಆಗ್ಬೇಕಂತೇಳಿ ಈ ಒಂದು ಸೌಹಾರ್ದ ಸಹಕಾರಿ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತೇಳರ ಕಲಂ ಇಪ್ಪತ್ತಾರು ಮತ್ತು ಇಪ್ಪತ್ತಾರು ಎ ಅಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಸೊ ಅದರ ಕುರಿತಾಗಿ ಇಲ್ಲಿ ಹೇಳ್ಬೇಕಂತಂದ್ರೆ ಇಪ್ಪತ್ತಾರರ ಕಲಂನಲ್ಲಿ ಒಂದನೇದಾಗಿ ಯಾವುದೇ ಒಂದು ಆಡಳಿತ ಮಂಡಳಿ ಹೊಸದಾಗಿ ಯಾವ ರೀತಿ ಆಗ್ಬೇಕಂತಂದ್ರೆ, ಒಂದು ಆಡಳಿತ ಮಂಡಳಿಯ ಅವಧಿ ಮುಗಿಯುವ ಪೂರ್ವನೇ ಹೊಸದಾಗಿ ಇನ್ನೊಂದು ಆಡಳಿತ ಮಂಡಳಿ ಚುನಾವಣೆ ಆಗ್ಬೇಕನ್ನೋದನ್ನ ಹೇಳ್ತಾರೆ. ಮತ್ತು ಈ ಚುನಾವಣೆಯನ್ನ ಸಹಕಾರಿ ಚುನಾವಣಾ ಪ್ರಾಧಿಕಾರ ನೋಡ್ಕೊಳ್ಬೇಕಂತ ಹೇಳ್ತಾರೆ. ಮತ್ತು ಒಮ್ಮೆ ಒಂದು ಆಡಳಿತ ಮಂಡಳಿ ಅಧಿಕಾರ ಮುಗಿದ ನಂತರ ಇನ್ನೊಂದು ಹೊಸದಾಗಿ ಆಡಳಿತ ಮಂಡಳಿಯವರು ತಕ್ಷಣ ಪದಗ್ರಹಣ ಮಾಡ್ಬೇಕಂತ ಹೇಳ್ತಾರೆ. ಮತ್ತು ಇದರೊಳಗೆ ಏನು ಕರ್ನಾಟಕ ಸಹಕಾರ ಸಂಘಗಳ ಅಧಿನಿಯಮ ಹತ್ತೊಂಬತ್ತು ನೂರ ಐವತ್ತೊಂಬತ್ತರ ಮೂವತ್ತೊಂಬತ್ತು ಎ ಎ ಕಲಂ ಏನಿದೆ ಅದರ ಅಡಿಯಲ್ಲಿ ರಚಿಸಲ್ಪಟ್ಟಿರುವಂತಹ ಸಹಕಾರಿ ಚುನಾವಣಾ ಪ್ರಾಧಿಕಾರವು ಈ ಅಧಿನಿಯಮದ ಅಡಿಯಲ್ಲಿ ಚುನಾವಣೆಗಳನ್ನು ನಡೆಸಲು ಸಹ ಸಹಕಾರಿ ಚುನಾವಣಾ ಪ್ರಾಧಿಕಾರವಾಗಿರ್ತಕ್ಕದ್ದು ಅಂತ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಮತ್ತು ಸೌಹಾರ್ದ ಸಹಕಾರಿ, ಸಂಯುಕ್ತ ಸಹಕಾರಿ ಏನದಾವೆ ಇವುಗಳಿಗೆ ಸಂಬಂಧಿಸಿದಂತ ಎಲ್ಲ ಚುನಾವಣೆಗಳನ್ನ ಈ ಒಂದು ಸಹಕಾರಿ ಚುನಾವಣಾ ಪ್ರಾಧಿಕಾರವೇ ನೋಡಿಕೊಳ್ತಕ್ಕದ್ದು ಅಂತೇಳಿ ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಇನ್ನು ಈ ಒಂದು ಅಂಶದ ಹೊರತಾಗಿಯೂ ಸಹಿತ ವಿಶೇಷವಾಗಿ ಗಮನಿಸುವಂತ ಕೆಲವೊಂದು ಅಂಶಗಳು ಈ ಒಂದು ಸೌಹಾರ್ದ ಸಹಕಾರಿಯ ನಿಯಮಗಳ ಏನು ಕಾಯ್ದೆ ಇದೆ, ಆ ನಿಯಮಗಳಲ್ಲಿ ನಾವು ಕಂಡುಕೊಳ್ಬಹುದು. ಆ ನಿಯಮಗಳು ಏನ್ ಹೇಳ್ತಾವೆ ಅನ್ನೋದನ್ನ ಇಲ್ಲಿ ನೋಡಿದಾಗ ಅಧ್ಯಾಯ ಮೂರರಲ್ಲಿ ಸಹಕಾರಿ ಮಂಡಳಿಯ ಚುನಾವಣೆ ಅಂತ ಕೊಟ್ಟಿದ್ದಾರೆ. ಆ ಒಂದು ನಿಯಮದ ಅಡಿಯಲ್ಲಿ ಸಹಕಾರಿ ಚುನಾವಣಾ ಪ್ರಾಧಿಕಾರವು ಅಂದ್ರೆ ಸಿಇಸಿ ಅಂತ ಏನು ಈಗಾಗಲೇ ಹೇಳಿದೆ, ಅದು ರಾಜ್ಯದಲ್ಲಿನ ಸಂಯುಕ್ತ ಸಹಕಾರಿ ಸೇರಿದಂತೆ ಎಲ್ಲ ಸಹಕಾರಿಗಳ ಚುನಾವಣಾ ಪ್ರಕ್ರಿಯೆಗಳನ್ನ ನೋಡಿಕೊಳ್ಳಕ್ಕೆ ಮತ್ತು ಸಾಮಾನ್ಯ ಅಥವಾ ವಿಶಿಷ್ಟ ಮಾರ್ಗಸೂಚಿಗಳನ್ನ ರೂಪಿಸುವುದಕ್ಕೆ ಅವರಿಗೆ ಒಂದು ಅಧಿಕಾರ ಇದೆ. ಮತ್ತು ಆ ಒಂದು ಪ್ರಾಧಿಕಾರದ ಅಡಿಯಲ್ಲಿ ಬರುವಂತಹ ಚುನಾವಣಾ ಆಯೋಗ ಏನಿದೆ ಅವರು ಕಾಲ ಕಾಲಕ್ಕೆ ಮಾಹಿತಿಯನ್ನ, ಕಾಗದ ಪತ್ರಗಳನ್ನ ಈ ಒಂದು ಪ್ರತಿಯೊಂದು ಸಹಕಾರಿಯಿಂದ ಪಡೆಯತಕ್ಕದ್ದು, ಅದಕ್ಕೆ ಸಹಕಾರಿಯು ಸಹಕಾರವನ್ನು ಒದಗಿಸಬೇಕಂತ ಹೇಳ್ತಾರೆ. ಇನ್ನು ಆಡಳಿತ ಮಂಡಳಿಗೆ ಸಾಮಾನ್ಯ ಚುನಾವಣೆ ನಡೆಸುವುದು ಯಾವ ರೀತಿ ಅಂತಂದ್ರೆ, ಪ್ರತಿಯೊಂದು ಆಯಾ ಜಿಲ್ಲೆಯೊಳಗೆ ಎಲ್ಲಾ ಸಹಕಾರಿಗಳ ಎಲ್ಲಾ ಚುನಾವಣೆಗಳನ್ನ ಮತ್ತು ಒಂದು ಮತದಾರರ ಪಟ್ಟಿಯನ್ನ ತಯಾರಿಸುವಂತದ್ದು, ಆ ಅದಕ್ಕೆ ಸಂಬಂಧಿಸಿದಂತ ಮೇಲ್ವಿಚಾರಣೆ ಮಾಡುವಂತದ್ದು, ಇದೆಲ್ಲ ಏನಿದೆ ಪ್ರತಿಯೊಂದು ಜಿಲ್ಲೆಯ ಜಿಲ್ಲಾ ಚುನಾವಣಾಧಿಕಾರಿ ಅಂತ ಏನಿದ್ದಾರೆ ಅವರು ನೋಡ್ಕೊಳ್ತಕ್ಕಂಥ ಅಂತ ಹೇಳ್ತಾರೆ. ಮತ್ತು ಅವರಿಗೆ ಈ ಒಂದು ಪ್ರಕ್ರಿಯೆ ಕುರಿತಾಗಿರುವಂತಹ ಎಲ್ಲ ಅಧಿಕಾರಗಳನ್ನ ಈ ಜಿಲ್ಲಾ ಚುನಾವಣಾಧಿಕಾರಿಗೆ ಕೊಟ್ಟಿದ್ದಾರೆ. ಮತ್ತು ಆ ಒಂದು ಸರ್ಕಾರ ಚುನಾವಣಾ ಪ್ರಾಧಿಕಾರದ ನಿಯಮಗಳಿದಾವೆ, ಆ ನಿಯಮದಲ್ಲಿ ಬರುವಂತ ಏನು ಸಂಬಂಧಿಸಿದ ಅಧಿಕಾರಿಗಳಿರ್ತಾರೆ, ಚುನಾವಣಾ ಪ್ರಕ್ರಿಯೆಗೆ ಸಂಬಂಧಿಸಿದಂತ ಪೋಲಿಂಗ್ ಆಫೀಸರು, ರಿಟರ್ನಿಂಗ್ ಆಫೀಸರು ಮತ್ತು ಪ್ರಿಸೈಡಿಂಗ್ ಆಫೀಸರು ಅಂತ ಏನು ಬರ್ತಾರೆ, ಇವರೆಲ್ಲ ಅಧಿಕಾರಿಗಳು ಅಲ್ಲಿ ಏನು ನಿಯೋಜನೆಗೊಂಡಿರ್ತಾರೆ. ಅವರೆಲ್ಲ ಸಹಿತ ಈ ಒಂದು ಸರ್ಕಾರಿ ಕಾಯ್ದೆಯ ಅಡಿಯಲ್ಲಿ ಬರುವಂತಹ ಆ ಪ್ರಾಧಿಕಾರದ ಒಂದು ಅಡಿಯಲ್ಲಿ ಎಲ್ಲ ಅಧಿಕಾರಗಳನ್ನು ಅವರು ಹೊಂದಿರ್ತಾರೆ ಅಂತ ತಿಳ್ಕೊಳ್ಬೇಕಾಗ್ತದೆ. ಮತ್ತು ಆ ಒಂದು ನಿಯಮದ ಅಡಿಯಲ್ಲಿನೇ ಅವರು ನಿಯೋಜನೆಗೊಂಡಿದ್ದಾರೆ ಅಂತ ತಿಳ್ಕೊಳ್ಬೇಕಾಗ್ತದೆ. ಮತ್ತು ಇಲ್ಲಿ ಒಂದು ಆರಂಭಿಕ ಹಂತದಲ್ಲಿ ಚುನಾವಣೆ ಪ್ರಕ್ರಿಯೆ ಆರಂಭದ ಹಂತದಲ್ಲಿ ಪ್ರತಿಯೊಂದು ಸಹಕಾರಿಯ ಸಿಇಒ ಅಂದ್ರೆ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಏನಿದ್ದಾರೆ ಅವರು ಹಿಂದೀಕರಿಸಲ್ಪಟ್ಟ ಸದಸ್ಯತ್ವ ಅಂದ್ರೆ ಏನು ಅಪ್ಡೇಟೆಡ್ ರಿಜಿಸ್ಟರ್ ಆಫ್ ಮೆಂಬರ್ಸ್ ಈ ಒಂದು ಪಟ್ಟಿಯನ್ನು ತಯಾರಿಸಬೇಕಂತ ಹೇಳ್ತಾರೆ. ಹಿಂದೀಕರಿಸಲ್ಪಟ್ಟ ಅನ್ನೋ ಶಬ್ದ ಇದು ಆ, ವ್ಯಾಕರಣಬದ್ಧವಾಗಿ ಸರಿಯಾಗಿ ಇರದೇ ಇರ್ಬೋದು, ಆದ್ರೂ ಸಹಿತ ಇದನ್ನೇ ಅವರು ಬದಲಿಸಿದ ಕಾರಣಕ್ಕಾಗಿ ಅದನ್ನ ಹೇಳಬೇಕಾಗ್ತದೆ. ಒಟ್ಟಾರೆಯಾಗಿ ಇಲ್ಲಿವರೆಗೆ ಇರುವಂತಹ ಏನು ಸದಸ್ಯರು ಅಂದ್ರೆ ಕೆಲವೊಂದು ಸದಸ್ಯರು ಬಿಟ್ಟು ಹೋಗಿರ್ತಾರೆ, ಹೊಸದಾಗಿ ಸದಸ್ಯರು ಸೇರ್ಪಡೆ ಆಗಿರ್ತಾರೆ. ಅಂತಿಮವಾಗಿ ಯಾರು ಸದಸ್ಯರು ಆ ಸಹಕಾರಿಯಲ್ಲಿ ಉಳಿದಿದ್ದಾರೆ ಅನ್ನೋದನ್ನ ಆ ಒಂದು ಅರ್ಹ ಸದಸ್ಯರ ಪಟ್ಟಿಯನ್ನು ಅವರು ತಯಾರು ಮಾಡಬೇಕಾಗ್ತದೆ. ಮತ್ತು ಅದರ ಜೊತೆಗೆ ಅವರ ಪ್ರತಿನಿಧಿಗಳು ಯಾರಿದ್ರೆ ಮತ್ತು ಅವರ ಡೆಲಿಗೇಟ್ಗಳಿದ್ರೆ, ಅಂದ್ರೆ ಮತದಾನ ಮಾಡುವಂತ ವ್ಯಕ್ತಿಗಳು ಅವರೇ ಇದ್ರೆ ಅವರ ಹೆಸರು ಮತ್ತೆ ಅವರ ಪರವಾಗಿ ಬೇರೆ ವ್ಯಕ್ತಿಗಳು ಮತದಾನ ಮಾಡುವಂತ ಒಂದು ಅಧಿಕಾರ ಪಡೆದಿದ್ರೆ ಅವರ ಡೆಲಿಗೇಟ್ಗಳ ಹೆಸರನ್ನ, ಅವರ ಒಂದು ಲಿಸ್ಟ್ ಅನ್ನ ಮತ್ತು ಸೊಸೈಟಿಯಲ್ಲಿ ಸಾಲ ಪಡೆದು ಸಾಲವನ್ನು ಮರುಪಾವತಿಸದೇ ಇರುವಂತಹ ಸುಸ್ತಿದಾರರಿರ್ತಾರೆ ಅಂತ ಒಂದು ಸದಸ್ಯರ ಪಟ್ಟಿಯನ್ನು ತಯಾರು ಮಾಡಬೇಕಾಗ್ತದೆ. ಅಥವಾ ಮತದಾನ ಮಾಡಲಿಕ್ಕೆ ಅರ್ಹತೆಯನ್ನು ಕಳೆದುಕೊಂಡಂತ ವ್ಯಕ್ತಿಗಳಿರ್ತಾರೆ, ಯಾವುದೇ ಒಂದು ಸೌಹಾರ್ದ ಸಹಕಾರಿಗೆ ವಿರುದ್ಧವಾಗಿ ಕೆಲಸ ಮಾಡಿದ್ರೆ ಅಥವಾ ನೀ ಆ ಒಂದು ಧ್ಯೇಯೋದ್ದೇಶಗಳಿಗೆ ವಿರುದ್ಧವಾಗಿ ಕೆಲಸ ಮಾಡಿದ್ರೆ ಅಂತ ವ್ಯಕ್ತಿಗಳ ಒಂದು ಮತದಾರರ ಪಟ್ಟಿಯಿಂದ ಅವರು ತೆಗೆದಿದ್ರೆ, ಅಂದ್ರೆ ಸದಸ್ಯತ್ವ ಪಟ್ಟಿಯಿಂದ ಅವರನ್ನು ತೆಗೆದಿದ್ರೆ ಅಂತವ್ರಿಗೆ ಮತದಾನದ ಹಕ್ಕಿರುವುದಿಲ್ಲ. ಸೊ ಈ ರೀತಿ ಎಲ್ಲ ಒಂದು ಪಟ್ಟಿಯನ್ನ ಈ ಸಿಇಒ ತಯಾರು ಮಾಡ್ಬೇಕಾಗ್ತದೆ. ಅದನ್ನ ತಯಾರು ಮಾಡಿ ಸಂಬಂಧಿಸಿದ ಜಿಲ್ಲಾ ಚುನಾವಣಾಧಿಕಾರಿಗೆ ಕೊಡ್ಬೇಕಾಗ್ತದೆ. ಆ ಕೊಡೋ ಸಂದರ್ಭದಲ್ಲಿ ಆ ಒಂದು ಕರಡು ಪಟ್ಟಿಯಲ್ಲಿ ಏನು ವಿವರಣೆ ಕೊಡ್ಬೇಕಂದ್ರೆ, ಒಬ್ಬ ಬಿಡಿ ಸದಸ್ಯನ ಸಂದರ್ಭ ಇದ್ರೆ ಅಲ್ಲಿ ಆ ಸದಸ್ಯನ ಹೆಸರು ಮತ್ತು ಅವನ ಪ್ರವೇಶತ್ವದ ಸಂಖ್ಯೆ, ಅವನ ಪಾಲಕರ ಹೆಸರು ಮತ್ತು ಅವನ ವಿಳಾಸ, ಈ ರೀತಿ ವಿವರಣೆ ಕೊಡ್ಬೇಕಾಗ್ತದೆ. ಅಕಸ್ಮಾತ್ ಒಂದು ಸೌಹಾರ್ದ ಸಹಕಾರಿಗೆ ಇನ್ನೊಂದು ಸಹಕಾರಿ ಸದಸ್ಯನಾಗಿದ್ರೆ ಅಂತ ಸಂದರ್ಭದಲ್ಲಿ ಆ ಸಹಕಾರಿಯ ಪ್ರವೇಶತ್ವದ ಸಂಖ್ಯೆ, ಅದರ ಹೆಸರು ಮತ್ತು ಅವರ ಡೆಲಿಗೇಟ್ ಅಥವಾ ಪ್ರತಿನಿಧಿಗಳ ಹೆಸರು ಇವನ್ನೆಲ್ಲ ಕೊಡ್ಬೇಕಾಗ್ತದೆ ವಿವರಣೆಯನ್ನ. ಮತ್ತು ಈ ರೀತಿ ಒಟ್ಟು ಏನು ಅಪ್ಡೇಟೆಡ್ ರೆಕಾರ್ಡ್ ಅನ್ನ ಮುಖ್ಯ ಕಾರ್ಯನಿರ್ವಾಹಕನ ಏನ್ ಮಾಡ್ಬೇಕಂದ್ರೆ ಸಹಕಾರಿಯ ಮೊಹರನ್ನು ಮತ್ತು ಆ ಕುರಿತಾಗಿ ಆಡಳಿತ ಮಂಡಳಿಯ ಒಂದು ಠರಾವನ್ನ ಅಂದ್ರೆ ರೆಸೊಲ್ಯೂಷನ್ ಅನ್ನ ಕೊಡ್ಬೇಕಾಗ್ತದೆ. ಮತ್ತು ಮತದಾನ ಮಾಡುವಂತ ಅರ್ಹತೆ ಉಳ್ಳುವಂತ ಏನು ಸದಸ್ಯರ ಒಂದು ಮಾದರಿ ಸಹಿ ಮತ್ತು ಹೆಸರುಗಳನ್ನ ದೃಢೀಕರಿಸಿದ ನಿರ್ಣಯ ಸಹಿತ ಪತ್ರವನ್ನು ಚುನಾವಣಾಧಿಕಾರಿಗೆ ಕೊಡಬೇಕಾಗ್ತದೆ. ಮತ್ತು ಈ ಚುನಾವಣಾಧಿಕಾರಿಯು ಒಂದು ಆಡಳಿತ ಮಂಡಳಿ ಪದಾವಧಿ ಮುಕ್ತಾಯವಾಗುವ ದಿನಾಂಕದ ಕನಿಷ್ಠ ನೂರ ಇಪ್ಪತ್ತು ದಿವಸಗಳ ಮುಂಚೆ, ಅಂದ್ರೆ ಏನು ಏನು ಈಗಾಗಲೇ ಆಡಳಿತ ಮಂಡಳಿ ಇರ್ತದೆ, ಅವರ ಅಧಿಕಾರಾವಧಿ ಮುಗಿಯೋಕೆ ನಾಲ್ಕು ತಿಂಗಳ ಮುಂಚೆನೆ ಎಲ್ಲಾ ಸಹಕಾರಿಗಳ ಕ್ರೋಢೀಕೃತ ಪಟ್ಟಿಯನ್ನ ಜಿಲ್ಲಾ ಚುನಾವಣಾಧಿಕಾರಿ ಸಹಕಾರಿ ಚುನಾವಣಾ ಪ್ರಾಧಿಕಾರಿಗೆ ಕಳಿಸ್ಬೇಕಾಗ್ತದೆ. ಅಂದ್ರೆ ಎಷ್ಟು ಸಹಕಾರಿಗಳ ಚುನಾವಣೆ ನಡಿಬೇಕಾಗಿದೆ ಅನ್ನೋದನ್ನ ಪಟ್ಟಿಯನ್ನು ತಯಾರು ಮಾಡಿ ಕೊಡ್ತಾರೆ. ಅದರೊಳಗೆ ಸಹಕಾರಿ ಹೆಸರಿರ್ತದೆ, ವಿಳಾಸ ಇರ್ತದೆ, ಆಯ್ಕೆ ಆಗಿರಬೇಕಾದಂತ ನಿರ್ದೇಶಕರ ಸಂಖ್ಯೆ ಮತ್ತು ಅವರ ಅಧಿಕಾರಾವಧಿ ಯಾವಾಗ ಮುಗಿತಿದೆ ಅನ್ನೋದನ್ನ, ಮತ್ತು ಚುನಾವಣೆಗಳನ್ನ ಎಲ್ಲಿ ನಡೆಸಬೇಕು, ಯಾವ ದಿನ ನಡೆಸಬೇಕು ಅನ್ನೋದನ್ನ, ಈ ತರ ಎಲ್ಲ ಮಾಹಿತಿಗಳನ್ನ ಕೊಡ್ಬೇಕಾಗ್ತದೆ. ಈ ಒಂದು ವರದಿ ಸಿಕ್ಕ ನಂತರ ಚುನಾವಣೆ ಅಧಿಕಾರಿಗಳು ಚುನಾವಣೆಯ ದಿನಾಂಕ ಮತ್ತು ಸ್ಥಳವನ್ನ ನಿಗದಿಪಡಿಸುವಂತದನ್ನ ಕ್ರಮ ತೆಗೆದುಕೊಳ್ಬೇಕಾಗ್ತದೆ. ಮತ್ತು ಚುನಾವಣೆ ಯಾವಾಗ ನಡೆಸ್ಬೇಕಂತಾರೆ ಅದಕ್ಕೆ ಮುಂಚಿತ ಹದಿನೈದು ದಿವಸ ಆ ಒಂದು ವೇಳಾಪಟ್ಟಿಯನ್ನು ತಯಾರಿಸಬೇಕಾಗ್ತದೆ. ಆದ್ರೆ ಇದಕ್ಕಿಂತ ಮುಂಚೆ ಇನ್ನೊಮ್ಮೆ ಹೇಳ್ಬೇಕಂತಂದ್ರೆ ಸಹಕಾರಿ ಪ್ರಾಧಿಕಾರವು ಹಕ್ಕುಳ್ಳ ಅಥವಾ ಸುಸ್ತಿದಾರರ ಪಟ್ಟಿಯನ್ನ ನಲವತ್ತೈದು ದಿವಸ ಮುಂಚಿತ ಪ್ರಕಟಿಸಬೇಕಾಗ್ತದೆ. ಅಂದ್ರೆ ಇಷ್ಟು ಜನ ಅರ್ಹತೆ ಅದಾರೆ ಮತ್ತು ಇಷ್ಟು ಜನ ಸದಸ್ಯರಿಗೆ ಅರ್ಹತೆ ಇಲ್ಲ ಅಂತ ಹೇಳಿ ಪಟ್ಟಿಯನ್ನು ತಯಾರಿಸಿ ಏನಾದ್ರೂ ತಕರಾರು ಇದ್ರೆ ಅದನ್ನ ಸಲ್ಲಿಸಕ್ಕೆ ಅವಕಾಶ ಕೊಡ್ಬೇಕಾಗ್ತದೆ. ಆ ಒಂದು ತಕರಾರನ್ನ ಸಲ್ಲಿಸಿದ ನಂತರ ಅಂದ್ರೆ ಯಾರ್ದು ಹೆಸರು ಬಿಟ್ಟೋಗಿರ್ತದೆ ಅಥವಾ ಸೇರ್ಪಡೆ ಆಗಿರ್ತದೆ, ಅವರು ಆ ಕುರಿತಾಗಿ ಏನು ತಂತೆ ತಕರಾರು ಇದ್ರೆ ಅದನ್ನೆಲ್ಲ ಅವರು ವಿಚಾರಣೆ ಮಾಡ್ಬೇಕಾಗ್ತದೆ. ಅಂತಿಮ ಅರ್ಹ ಮತದಾರರ ಪಟ್ಟಿಯನ್ನು ಒಟ್ಟಾರೆಯಾಗಿ ಮತದಾನಕ್ಕಿಂತ ಹದಿನೈದು ದಿವಸ ಮುಂಚೆ ಪ್ರಕಟಣೆ ಮಾಡ್ಬೇಕನ್ನೋದನ್ನ ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಮತ್ತು ಈ ಅಂತಿಮ ಮತದಾರರ ಪಟ್ಟಿಯನ್ನ ಸಹಕಾರಿಯ ಸೂಚನಾ ಫಲಕದಲ್ಲಿ ಮತ್ತು ಸ್ಥಳೀಯ ಅಧಿಕಾರಿಯ ಸೂಚನಾ ಫಲಕದಲ್ಲಿ ಸಹಿತ ಪ್ರಕಟಣೆ ಮಾಡಬೇಕಾಗಿದೆ. ಈ ಅಂತಿಮ ಮತದಾರರ ಪಟ್ಟಿಯಲ್ಲಿ ಪ್ರಾಥಮಿಕ ಸಹಕಾರಿಯ ಎಲ್ಲಾ ಬಿಡಿ ಸದಸ್ಯರ ವಿವರಣೆ, ಮಾಧ್ಯಮಿಕ ಸಹಕಾರಿಯ ಸದಸ್ಯರು ಮತ್ತು ಸದಸ್ಯ ಸಹಕಾರಿಗಳ ಪ್ರತಿನಿಧಿಗಳು ಮತ್ತು ಒಕ್ಕೂಟ ಮತ್ತು ಅಪೆಕ್ಸ್ ಸಹಕಾರಿಯ ಎಲ್ಲಾ ಪ್ರತಿನಿಧಿ ಸದಸ್ಯರ ವಿವರಣೆಯನ್ನ ಅಲ್ಲಿ ಕೊಡಬೇಕಾಗ್ತದೆ. ಮತ್ತು ಒಟ್ಟಾರೆಯಾಗಿ ಪ್ರತಿ ಸಹಕಾರಿ ಅಂತ ಮತದಾರರ ಪಟ್ಟಿಯ ಪ್ರತಿಯನ್ನು ಚುನಾವಣಾಧಿಕಾರಿಯ ಕಚೇರಿಯಲ್ಲಿ ವೀಕ್ಷಣೆಗಾಗಿ ಮುಕ್ತವಾಗಿ ಇಡಬೇಕಾಗ್ತದೆ. ಮತ್ತು ಆಡಳಿತ ಮಂಡಳಿಯ ನಿರ್ದೇಶಕರನ್ನು ಚುನಾಯಿಸಲು ಚುನಾವಣಾ ವೇಳಾಪಟ್ಟಿಯನ್ನು ಕೊಡಬೇಕಾಗ್ತದೆ. ಈ ವೇಳಾಪಟ್ಟಿಯಲ್ಲಿ ಏನಿರ್ಬೇಕಾಗ್ತದೆ ಅಂದ್ರೆ ನಾಮಪತ್ರವನ್ನ ಎಂದಿನಿಂದ ಸ್ವೀಕರಿಸ್ತಾರೆ ಮತ್ತು ನಾಮಪತ್ರವನ್ನ ಸ್ವೀಕರಿಸಲು ಕೊನೆ ದಿನಾಂಕ ಯಾವುದು, ಮತ್ತೆ ಆ ನಾಮಪತ್ರಗಳನ್ನ ಪರಿಶೀಲಿಸುವ ದಿನಾಂಕ ಯಾವುದು, ನಾಮಪತ್ರಗಳನ್ನು ಹಿಂತೆಗೆದುಕೊಳ್ಳಕ್ಕೆ ಒಂದು ಕೊನೆಯ ದಿನಾಂಕನ ಸೂಚಿಸಬೇಕಾಗ್ತದೆ. ಒಟ್ಟಾರೆಯಾಗಿ ನಾಮಪತ್ರಗಳ ಹಿಂದೆ ತೆಗೆದುಕೊಂಡ ನಂತರ ಉಳಿದಂತ ಅಭ್ಯರ್ಥಿಗಳ ಒಂದು ಅಂತಿಮ ಪಟ್ಟಿಯನ್ನ ಪ್ರಕಟಿಸುವಂತಹ ದಿನಾಂಕ ಯಾವುದು, ಸಮಯ ಯಾವುದು ಅನ್ನೋದನ್ನ ತಿಳಿಸಬೇಕಾಗ್ತದೆ. ಮತ್ತು ಅಭ್ಯರ್ಥಿಗಳಿಗೆ ಆ ಚಿಹ್ನೆಗಳನ್ನ ಹಂಚೋಕೆ ಯಾವ ದಿನಾಂಕ ಮಾಡ್ತಾರೆ, ಯಾವ ಸಮಯದಲ್ಲಿ ಮಾಡ್ತಾರೆ ಅನ್ನೋದು ತಿಳಿಸ್ಬೇಕಾಗ್ತದೆ. ಮತದಾನ ಯಾವ ಸ್ಥಳದಲ್ಲಿ ನಡೀತಿದೆ, ಯಾವ ದಿನಾಂಕ ನಡೀತಿದೆ ಅದರ ಕುರಿತಾಗಿ ವಿವರಣೆಯನ್ನ ಕೊಡಬೇಕಾಗ್ತದೆ. ಮತ್ತು ಮತದಾನ ನಡೆದ ನಂತರ ಮತ ಎಣಿಕೆ ಯಾವಾಗ ನಡೀತಿದೆ, ಎಲ್ಲಿ ನಡೀತಿದೆ, ಯಾವ ಟೈಮ್ ನಲ್ಲಿ ನಡೀತಿದೆ ಅನ್ನೋದನ್ನ ವಿವರಣೆ ಕೊಡಬೇಕಾಗ್ತದೆ. ಒಟ್ಟಾರೆಯಾಗಿ ಮತದಾನ ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕರವರೆಗೆ ಮಾತ್ರ ನಡಿಬೇಕಂತೇಳಿ ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಸೊ ಈ ರೀತಿ ಇಲ್ಲಿ ವಿವರಣೆಯನ್ನ ಅವರು ಅನೌನ್ಸ್ ಮಾಡಬೇಕಾಗ್ತದೆ. ಈ ರೀತಿ ಆದ ನಂತರ ರಿಟರ್ನಿಂಗ್ ಆಫೀಸರ್ ಮತ್ತೆ ಸಹಾಯಕ ರಿಟರ್ನಿಂಗ್ ಆಫೀಸರ್ ಅಂತ ಇರ್ಬೋದು, ಅವ್ರನ್ನ ಅಲ್ಲಿ ಚುನಾವಣಾ ಅಧಿಕಾರಿ ನೇಮಿಸಿಕೊಳ್ಬಹುದು ಮತ್ತು ಅವರಿಗೆ ಚುನಾವಣೆಗೆ ಸಂಬಂಧ ಏನು ಕೆಲಸ ಕಾರ್ಯಗಳದ ಅವ್ರನ್ನ ಅವ್ರು ವಹಿಸಿಕೊಡುವಂತದನ್ನ ಅವ್ರು ಮಾಡ್ತಾರೆ. ಅವರ ಕೆಲಸ ಕಾರ್ಯಗಳಂದ್ರೆ ನಾಮಪತ್ರಗಳನ್ನ ಸ್ವೀಕರಿಸುವುದು, ನೋಟಿಸ್ ನೀಡುವುದು, ಮತ್ತೆ ಚಿಹ್ನೆಗಳನ್ನ ಹಂಚಿಕೆ ಮಾಡೋದು, ಅಭ್ಯರ್ಥಿಗಳ ಪಟ್ಟಿಯನ್ನ ಫೈನಲ್ ಮಾಡೋದು, ಮತ್ತೆ ಮತದಾನ ಕೇಂದ್ರಗಳ ವ್ಯವಸ್ಥೆ ಕುರಿತಾಗಿ ಕೆಲಸ ಕಾರ್ಯಗಳನ್ನು ಮಾಡೋದು, ಮತದಾನ ಕೇಂದ್ರಗಳಿಗೆ ಸಿಬ್ಬಂದಿಯನ್ನ ನೇಮಕ ಮಾಡೋದು, ಮತಪೆಟ್ಟಿಗೆಗಳನ್ನ ಮತಪತ್ರಗಳನ್ನ ಪೂರೈಕೆ ಮಾಡುವುದು, ಈ ರೀತಿ ಮತ್ತು ಫಲಿತಾಂಶಗಳನ್ನ ಘೋಷಿಸುವುದು ಮತ್ತು ಚುನಾವಣಾ ಪ್ರಮಾಣ ಪತ್ರ ನೀಡುವುದು, ಈ ರೀತಿ ಎಲ್ಲ ಕೆಲಸ ಕಾರ್ಯಗಳನ್ನ ಇಲ್ಲಿ ರಿಟರ್ನಿಂಗ್ ಆಫೀಸರ್ಗೆ ವಹಿಸಿಕೊಳ್ಳಲಾಗ್ತದೆ. ಮತ್ತು ಚುನಾವಣೆ ನೋಟಿಸ್ ಅನ್ನು ಎಲ್ಲ ಅಭ್ಯರ್ಥಿಗಳಿಗೆ ಒಂದು ಸಾಮಾನ್ಯ ಅಂಚೆ ಅಥವಾ ರಿಜಿಸ್ಟರ್ ಪೋಸ್ಟ್ ಮೂಲಕ ಅಥವಾ ಇಮೇಲ್ ಮತ್ತು ಪ್ರತ್ಯಕ್ಷವಾಗಿ ಅವರಿಗೆ ಭೇಟಿಯಾಗಿ ರಿಸೀವ್ಡ್ ಕಾಪಿಯನ್ನ ಕೊಡಬೇಕಾಗ್ತದೆ. ಮತ್ತು ಪತ್ರಿಕೆಯಲ್ಲಿ ಸಹಿತ ಜಾಹೀರಾತು ಹೊರಡಿಸಬೇಕಾಗ್ತದೆ ಮತ್ತು ಪ್ರತಿಯೊಂದು ಬ್ರಾಂಚಿನಲ್ಲಿ ನೋಟಿಸ್ ಬೋರ್ಡ್ನಲ್ಲಿ ಅನೌನ್ಸ್ ಮಾಡಬೇಕಾಗ್ತದೆ. ಈ ರೀತಿ ಚುನಾವಣೆಯಲ್ಲಿ ಭರ್ತಿ ಮಾಡಬೇಕಾದ ಸ್ಥಾನಗಳ ಸಂಖ್ಯೆ, ಪ್ರದೇಶ ಅಥವಾ ಮತಕ್ಷೇತ್ರ, ಅಭ್ಯರ್ಥಿಗೆ ಇರಬೇಕಾದಂತಹ ಅರ್ಹತೆಗಳೇನು ಪ್ರತಿಯೊಂದು ಪ್ರಕಟಣೆ ಮಾಡಬೇಕಾಗ್ತದೆ. ಪ್ರತಿಯೊಂದು ಸಿಇಒ ಈ ಒಂದು ರಿಟರ್ನಿಂಗ್ ಆಫೀಸರು ಅವರಿಗೆ ಸಹಾಯವನ್ನು ಒದಗಿಸಬೇಕಾಗ್ತದೆ. ಜಿಲ್ಲಾಡಳಿತದೊಂದಿಗೆ ಈ ರಿಟರ್ನಿಂಗ್ ಆಫೀಸರು ಸಂಪರ್ಕ ಇಟ್ಟುಕೊಳ್ಬೇಕಾಗ್ತದೆ. ಅಂದ್ರೆ ಒಂದು ಕಾನೂನು ಸುವ್ಯವಸ್ಥೆ ಚುನಾವಣೆ ಸಂದರ್ಭದಲ್ಲಿ ಇರ್ಬೇಕಂತ ಹೇಳಿ, ಅದೇ ರೀತಿ ಪೊಲೀಸ್ ಅಧಿಕಾರಿಗಳೊಂದಿಗೆ ಸಹಿತ ಅವರು ಸಂಪರ್ಕ ಇಟ್ಟುಕೊಳ್ಬೇಕಾಗ್ತದೆ. ಈ ಚುನಾವಣಾ ಆಯೋಗವು ಕಾಲ ಕಾಲಕ್ಕೆ ಚುನಾವಣಾ ಪ್ರಾಧಿಕಾರಕ್ಕೆ ವರದಿಗಳನ್ನ ಸಲ್ಲಿಸಬೇಕಾಗ್ತದೆ ಮತ್ತು ಎಲ್ಲ ದಾಖಲಾತಿಗಳನ್ನ ಉಪವಿಭಾಗೀಯ ಕಚೇರಿಯಲ್ಲಿ ಸಂರಕ್ಷಿತವಾಗಿ ಇಡಬೇಕಾಗ್ತದೆ. ಇನ್ನು ಪ್ರಿಸೈಡಿಂಗ್ ಆಫೀಸರ್ ಅಂತೇಳಿ ಬರ್ತಾರೆ, ಅವ್ರನ್ನ ಸಹಿತ ನೇಮಿಸಿಕೊಳ್ಬೇಕಾಗ್ತದೆ ಮತ್ತು ಅವರು ಅವಶ್ಯಕವೆಂದು ಭಾವಿಸಬಹುದಾದಂತ ಪೋಲಿಂಗ್ ಅಧಿಕಾರಿ ಮತ್ತು ಇತರ ಅಧಿಕಾರಿಗಳನ್ನ ಅವರು ನೇಮಿಸಿಕೊಳ್ಬಹುದು. ಈ ಪೋಲಿಂಗ್ ಆಫೀಸರ್ ಮತ್ತು ಇತರ ಆಫೀಸರ್ಗಳು ಪ್ರಿಸೈಡಿಂಗ್ ಆಫೀಸರ್ ಕೆಳಗೆ ಕೆಲಸ ಮಾಡಬೇಕಾಗ್ತದೆ ಮತ್ತು ಅವರು ಹೇಳಿದಂತ ನಿರ್ದೇಶಗಳನ್ನು ಪಾಲಿಸಬೇಕಾಗ್ತದೆ. ಮತ್ತು ಪ್ರಿಸೈಡಿಂಗ್ ಆಫೀಸರ್ ಇಲ್ಲದಂತ ಸಂದರ್ಭದಲ್ಲಿ ಪೋಲಿಂಗ್ ಆಫೀಸರ್ ಅಲ್ಲೇ ಎಲ್ಲ ಕೆಲಸ ಕಾರ್ಯಗಳನ್ನು ನೋಡ್ಕೊಳ್ಬೇಕಾಗ್ತದೆ. ಮತದಾನ ಕೇಂದ್ರದಲ್ಲಿ ಸುವ್ಯವಸ್ಥೆಯನ್ನು ಕಾಪಾಡುವುದು ಮತ್ತು ಮತದಾನವು ನ್ಯಾಯಯುತವಾಗಿ ನಡೆಯುವಂತೆ ನೋಡಿಕೊಳ್ಳುವುದು ಇದು ಪ್ರಿಸೈಡಿಂಗ್ ಆಫೀಸರ್ ಕರ್ತವ್ಯ ಆಗಿರತಕ್ಕದ್ದು. ಈ ರಿಟರ್ನಿಂಗ್ ಆಫೀಸರ್ ಅಥವಾ ಸಹಾಯಕ ರಿಟರ್ನಿಂಗ್ ಆಫೀಸರ್ಗಳ ಮೇಲುಸ್ತುವಾರಿಕೆಯಲ್ಲಿ ಪೋಲಿಂಗ್ ಅಧಿಕಾರಿಗಳು ಅಥವಾ ಪ್ರಿಸೈಡಿಂಗ್ ಆಫೀಸರ್ಸ್ ಇವರು ಮತಗಳನ್ನ ಎಣಿಸ್ತಕ್ಕದ್ದು ಮತ್ತು ವರದಿಗಳನ್ನ ತಯಾರಿಸಬೇಕಾಗ್ತದೆ. ಇನ್ನು ಸಾಮಾನ್ಯ ಚುನಾವಣೆಗಾಗಿ ಅಧಿಸೂಚನೆಯನ್ನು ಯಾವ ರೀತಿ ಹೊರಡಿಸಬೇಕಂದ್ರೆ, ಈಗಾಗಲೇ ಹಿಂದಿನ ಕಲಂ ಇಪ್ಪತ್ತಾರಲ್ಲಿ ಹೇಳಿದಂತೆ ಜಿಲ್ಲಾ ಚುನಾವಣಾಧಿಕಾರಿಯು ಸಹಕಾರ ಚುನಾವಣಾ ಪ್ರಾಧಿಕಾರದ ಅನುಮೋದನೆ ಪಡೆದ ನಂತರ ನಮೂನೆ ಒಂದರಲ್ಲಿ ಅಧಿಸೂಚನೆಯನ್ನು ಹೊರಡಿಸತಕ್ಕದ್ದು. ಅಂದ್ರೆ ಚುನಾವಣೆಯನ್ನ ಈ ತರ ಮಾಡ್ತಾ ಇದ್ದೇವೆ ಅಂತೇಳಿ ಅನೌನ್ಸ್ ಮಾಡಬೇಕಾಗ್ತದೆ. ಆ ಒಂದು ನೋಟಿಫಿಕೇಶನ್ ಅನ್ನು ಹೊರಡಿಸಬೇಕಾಗ್ತದೆ ಮತ್ತು ಆ ಒಂದು ನೋಟಿಫಿಕೇಶನ್ ದಲ್ಲಿ ನಾಮಪತ್ರ ಸಲ್ಲಿಸಕ್ಕೆ ಏಳು ದಿವಸ ಅವಧಿ ಇರಬೇಕಾಗ್ತದೆ ಮತ್ತು ನಾಮಪತ್ರ ಸಲ್ಲಿಕೆ ದಿನದ ಮರುದಿನ ನಾಮಪತ್ರ ಪರಿಶೀಲನೆ ದಿನ ಆಗಿರ್ತದೆ ಮತ್ತು ನಾಮಪತ್ರ ಹಿಂದೆ ತೆಗೆದುಕೊಳ್ಳಕ್ಕೆ ಚುನಾವಣೆಯ ಐದು ದಿನ ಮುಂಚಿತ ನಾಮಪತ್ರ ಹಿಂಪಡೆಯಲಿಕ್ಕೆ ಅವಕಾಶ ಇರ್ತದೆ. ಆ ರೀತಿ ಒಂದು ವ್ಯವಸ್ಥೆ ಮಾಡಬೇಕಾಗ್ತದೆ. ಇದನ್ನೆಲ್ಲ ಸೂಚನಾ ಫಲಕದಲ್ಲಿ ಅವರು ಪ್ರಕಟಿಸಬೇಕಾಗ್ತದೆ. ಇನ್ನು ಈಗ ನಾಮಪತ್ರ ಸಲ್ಲಿಕೆಯಲ್ಲಿ ನಮೂನೆ ಎರಡು ಬಿ ಯಲ್ಲಿ ಮತದಾನದ ಹಕ್ಕುಳ್ಳ ಪ್ರತಿಯೊಬ್ಬ ಸದಸ್ಯನು ಇನ್ನೊಬ್ಬ ಮತದಾನದ ಹಕ್ಕುಳ್ಳುವಂತ ಇನ್ನೊಬ್ಬ ಸದಸ್ಯನನ್ನ ಸೂಚಕನನ್ನಾಗಿ ಪಡೆದು ಅವನ ಸಹಿಯೊಂದಿಗೆ ನಾಮಪತ್ರ ಸಲ್ಲಿಸಬೇಕಾಗ್ತದೆ. ಸಾಮಾನ್ಯ ಮತಕ್ಷೇತ್ರದಿಂದ ಅಥವಾ ಪರಿಶಿಷ್ಟ ಜಾತಿ, ಪಂಗಡ ಅಥವಾ ಮಹಿಳೆ ಇದ್ರೆ ಅಥವಾ ಹಿಂದುಳಿದ ವರ್ಗ ಇದ್ರೆ ಆ ವ್ಯಕ್ತಿಗಳು ತಾವು ಈ ವರ್ಗಕ್ಕೆ ಸೇರಿದ್ದೇವೆ ಅಂತ ಹೇಳಿ ಒಂದು ಘೋಷಣಾ ಪತ್ರವನ್ನ ಅಲ್ಲಿ ಸಲ್ಲಿಸಬೇಕಾಗ್ತದೆ, ಡಿಕ್ಲರೇಷನ್ ಅನ್ನು ಸಲ್ಲಿಸಬೇಕಾಗ್ತದೆ. ಒಬ್ಬ ಅಭ್ಯರ್ಥಿ ಒಂದ ಮತಕ್ಷೇತ್ರಕ್ಕಿಂತ ಹೆಚ್ಚಿನ ಮತಕ್ಷೇತ್ರಕ್ಕೆ ನಿಲ್ಲಕ್ ಬರುವುದಿಲ್ಲ, ಎರಡು ಅಥವಾ ಮೂರಕ್ಕೆ ಅಥವಾ ಹೆಚ್ಚಿನ ಮತಕ್ಷೇತ್ರಕ್ಕೆ ನಿಲ್ಲಕ್ಕೆ ಅವಕಾಶ ಇಲ್ಲ. ಅದೇ ರೀತಿ ಸೂಚಕನು ಸಹಿತ ಒಬ್ಬ ಅಭ್ಯರ್ಥಿಗೆ ಮಾತ್ರ ಸೂಚಕನಾಗಿರ್ತಕ್ಕದ್ದು, ಎರಡು ಅಥವಾ ಮೂರು ವ್ಯಕ್ತಿಗೆ ಹೆಚ್ಚಿನ ವ್ಯಕ್ತಿಗಳಿಗೆ ಸೂಚಕನಾಗಿರಕ್ಕೆ ಅವಕಾಶ ಇಲ್ಲ. ಈ ಒಂದು ನಾಮಿನೇಷನ್ ಫಾರ್ಮ್ ಇದೆ, ಅದು ಪ್ರತಿಯೊಂದು ಆಡಳಿತ ಮಂಡಳಿಯ ರೆಸೊಲ್ಯೂಷನ್ ಅನ್ನ ಪಡೆದುಕೊಂಡು ಆ ಅಭ್ಯರ್ಥಿ ಸ್ವತಃ ಸಹಿ ಮಾಡಿರ್ಬೇಕಾಗ್ತದೆ. ಮತ್ತು ಅಧ್ಯಕ್ಷ, ಉಪಾಧ್ಯಕ್ಷ ಯಾವುದೇ ಸ್ಥಾನ ರಿಸರ್ವ್ ಇದ್ರೆ ಅಂತ ಅಭ್ಯರ್ಥಿ ಪೋಸ್ಟ್ಗೆ ನಾಮಿನೇಷನ್ ತುಂಬ್ತಾ ಇದ್ರೆ ಅವನು ತಾನು ಆ ವರ್ಗಕ್ಕೆ, ನಿರ್ದಿಷ್ಟ ವರ್ಗಕ್ಕೆ ಸೇರಿದ್ದೇನೆ ಅಂತ ಹೇಳಿ ಅಲ್ಲಿ ಡಿಕ್ಲರೇಷನ್ ಕೊಡ್ಬೇಕಾಗ್ತದೆ. ಮತ್ತು ಇನ್ನು ಠೇವಣಿ ಹಣ ಅಂದ್ರೆ ನಾಮಪತ್ರ ಸಲ್ಲಿಸಬೇಕಾದ್ರೆ ಠೇವಣಿ ಹಣ ಸಲ್ಲಿಸಬೇಕಾಗ್ತದೆ. ಅದು ಪೇ ಆರ್ಡರ್ ಅಥವಾ ಡಿ ಡಿ ಮೂಲಕ ಅಲ್ಲಿ ಸಲ್ಲಿಸಬೇಕಾಗ್ತದೆ. ಅದನ್ನ ಯಾವ ರೀತಿ ಅಂದ್ರೆ ಪ್ರಾಥಮಿಕ ಅಥವಾ ಮಾಧ್ಯಮಿಕ ಸಹಕಾರಿ ಇದ್ರೆ ಒಂದು ಸಾವಿರ ರೂಪಾಯಿ ಠೇವಣಿ ಕೊಡ್ಬೇಕಾಗ್ತದೆ. ಒಕ್ಕೂಟ ಅಥವಾ ಅಪೇಕ್ಷ ಸಹಕಾರಿ ಆಗಿದ್ರೆ ಐದು ಸಾವಿರ ರೂಪಾಯಿ ಠೇವಣಿ ಕೊಡ್ಬೇಕಾಗ್ತದೆ. ಆದ್ರೆ ಅಕಸ್ಮಾತ್ ಅಭ್ಯರ್ಥಿ ಪರಿಶಿಷ್ಟ ಜಾತಿ, ಪಂಗಡ ಅಥವಾ ಹಿಂದುಳಿದ ವರ್ಗ ಅಥವಾ ಮಹಿಳೆ ಆಗಿದ್ರೆ ಅರ್ಧದಷ್ಟು, ಅಂದ್ರೆ ಪ್ರಾಥಮಿಕ ಅಥವಾ ಮಾಧ್ಯಮಿಕ ಸಹಕಾರಿ ಇದ್ರೆ ಐದುನೂರು ರೂಪಾಯಿ ಮತ್ತು ಒಕ್ಕೂಟ ಅಥವಾ ಅಪೇಕ್ಷ ಸಹಕಾರಿ ಆಗಿದ್ರೆ ಎರಡೂವರೆ ಸಾವಿರ ರೂಪಾಯಿ, ಈ ರೀತಿ ಅವರು ಠೇವಣಿ ಹಣ ಕೊಡ್ಬೇಕಾಗ್ತದೆ. ಠೇವಣಿ ಹಣ ತುಂಬಿದ ಕುರಿತಾಗಿ ರಸೀದಿಯನ್ನ ಪಡಿಬೇಕು. ಮತ್ತು ಆ ರೀತಿ ಅವರ ಏನು ಯಾರು ನಾಮಪತ್ರ ಸಲ್ಲಿಸಿದ್ದಾರೆ ಅವರ ವರದಿಯನ್ನ, ಪಟ್ಟಿಯನ್ನ ಸೂಚನಾ ಫಲಕದಲ್ಲಿ ಪ್ರಕಟಣೆ ಮಾಡಬೇಕಾಗ್ತದೆ. ಆ ತದನಂತರ ನಾಮಪತ್ರ ಪರಿಶೀಲನೆ ಆಗ್ಬೇಕಾಗ್ತದೆ. ಆ ನಾಮಪತ್ರ ಪರಿಶೀಲನೆ ಸಂದರ್ಭದಲ್ಲಿ ಆ ಒಬ್ಬ ಅಭ್ಯರ್ಥಿ ಅಥವಾ ಅವರ ಸೂಚಕರು ಹಾಜರಾಗಿರ್ಬೋದು, ಆ ಒಂದು ಪರಿಶೀಲನೆಯಲ್ಲಿ ಅವರು ಭಾಗವಹಿಸಬಹುದು. ಅಂದ್ರೆ ಅಕಸ್ಮಾತ್ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾಗಿದ್ರೆ ಅದನ್ನ ತಿದ್ದುಕೊಳ್ಳುವಂತ ಅವಕಾಶ ಅವರಿಗೆ ಇರ್ತದೆ. ಮತ್ತೆ ಅದಕ್ಕಾಗಿ ಅಲ್ಲಿ ಆ ಒಬ್ಬ ರಿಟರ್ನಿಂಗ್ ಆಫೀಸರ್ ಸೂಕ್ತವಾದಂತ ಸಲಹೆ, ಮಾರ್ಗದರ್ಶನ ಅವ್ರಿಗೆ ಕೊಡ್ಬೇಕಾಗ್ತದೆ. ಮತ್ತು ಆ ಏನಾದರೂ ಆಕ್ಷೇಪಣೆಗಳಿದ್ರೆ ಅದ್ರ ಕುರಿತಾಗಿ ಅವರು ತೀರ್ಮಾನ ತೆಗೆದುಕೊಳ್ಬೇಕಾಗ್ತದೆ. ಸೂಕ್ತವಾದಂತ ಕಾರಣ ಇದ್ರೆ, ಅಂದ್ರೆ ಬಲವಾದ ಕಾರಣ ಇದ್ರೆ ಅಲ್ಲಿ ನಾಮಪತ್ರವನ್ನ ತಿರಸ್ಕಾರ ಮಾಡುವಂತ ಅಧಿಕಾರನೂ ಅವ್ರಿಗಿರುತ್ತೆ. ಅಕಸ್ಮಾತ್ ಅಭ್ಯರ್ಥಿ ಅಥವಾ ಸೂಚಕರ ಸಹಿ ಸರಿಯಾಗಿಲ್ಲ ಕಾರಣಕ್ಕಾಗಿ ಅಥವಾ ಇತರ ಮಾಹಿತಿಗಳ ಸ್ಪಷ್ಟವಾದಂತ ವಿವರಣೆ ಇಲ್ಲ ಅಂತೇಳಿ ಆ ಕಾರಣಕ್ಕಾಗಿ ನಾಮಪತ್ರವನ್ನ ತಿರಸ್ಕಾರ ಮಾಡಬಾರ್ದು. ಮತ್ತು ಗಮನಾರ್ಹವಲ್ಲದಂತ, ಗಂಭೀರವಲ್ಲದಂತ ಯಾವುದೇ ತಪ್ಪು ದೋಷ ಇದ್ರೆ ಅಲ್ಲಿ ನಾಮಪತ್ರ ತಿರಸ್ಕಾರ ಮಾಡಬಾರ್ದು. ನೈಸರ್ಗಿಕ ನಿಯಮದ ತತ್ವದ ಅಡಿಯಲ್ಲಿ ಅವರಿಗೆ ಒಂದು ಅವಕಾಶವನ್ನು ಕೊಟ್ಟು ತಪ್ಪುಗಳನ್ನು ತಿದ್ದುಪಡಿ ಮಾಡಿಕೊಂಡು ನಾಮಪತ್ರವನ್ನು ಸಲ್ಲಿಸುವಂತ ಅವಕಾಶವನ್ನು ಅವ್ರಿಗೆ ಕೊಡಬೇಕಾಗ್ತದೆ. ಇನ್ನು ಅಂತಿಮವಾಗಿ ಯಾರು ಉಳಿತಾರೆ ಅವರ ಒಂದು ನಾಮಪತ್ರಗಳ ಪಟ್ಟಿಯನ್ನ ಟೂ ಸಿ ಫಾರ್ಮ್ ನಲ್ಲಿ ಅವರು ತಯಾರಿಸಬೇಕಾಗ್ತದೆ, ಅದನ್ನ ಪ್ರಕಟಿಸಬೇಕಾಗ್ತದೆ. ತದನಂತರ ಯಾರಾದರೂ ಅಭ್ಯರ್ಥಿಗಳು ತಮ್ಮ ನಾಮಪತ್ರವನ್ನು ಹಿಂಪಡೆದುಕೊಳ್ಳಿದ್ರೆ ಅಲ್ಲಿ ಟೂ ಡಿ ಫಾರ್ಮ್ ನಲ್ಲಿ ಅವರು ಫಾರ್ಮ್ ಅನ್ನ ತುಂಬಿ ಆ ಒಂದು ನಾಮಪತ್ರವನ್ನ ಹಿಂಪಡೆಯಬಹುದು. ಆ ನಾಮಪತ್ರವನ್ನು ಹಿಂದೆ ಪಡಿಬೇಕಾದ್ರೆ ಏನು ನಾಮಪತ್ರ ಪರಿಶೀಲನೆ ಆಗ್ತದೆ, ಆ ದಿನಾಂಕದ ಮರುದಿನದ ಮೂರು ಗಂಟೆ ಒಳಗೆ ಅಂದ್ರೆ ಅಂತಿಮ ಪಟ್ಟಿಯನ್ನು ತಯಾರು ಮಾಡ್ತಾರೆ. ಆ ಪಟ್ಟಿ ತಯಾರಾದ ನಂತರ ಅವರ ಹೆಸರು ಇದ್ದ ಸಂದರ್ಭದಲ್ಲಿ ಆ ವ್ಯಕ್ತಿಗಳು ತಮಗೆ ಬೇಡ ಅಂದ್ರೆ ಉಮೇದುವಾರಿಕೆಯನ್ನ ಹಿಂಪಡಿಬಹುದು. ಆದ್ರೆ ಮರುದಿವಸ ಮೂರು ಗಂಟೆ ಒಳಗೆ ಆ ಕೆಲಸ ಮಾಡಬೇಕು. ಇನ್ನು ಅಕಸ್ಮಾತ್ ಒಮ್ಮೆ ಅಭ್ಯರ್ಥಿ ಆಯ್ಕೆ ಪಟ್ಟಿಯಲ್ಲಿ ಇದ್ದುಕೊಂಡು ತದನಂತರ ಅವನು ತನ್ನ ಉಮೇದುವಾರಿಕೆಯನ್ನು ಹಿಂಪಡೆದರೆ ಆ ತದನಂತರ ಮತ್ತೆ ಅದನ್ನ ಮನಸ್ಸು ಚೇಂಜ್ ಮಾಡಿ ಮತ್ತೆ ನಾನು ಉಮೇದುವಾರ ಮುಂದುವರಿತೇನೆ ಅಂತ ಹೇಳಕ್ ಬರುದಿಲ್ಲ. ಆ ರೀತಿ ಒಮ್ಮೆ ಹಿಂಪಡೆದು ಅಂತ ನೋಟಿಸ್ ಅನ್ನ ಕೊಟ್ಟಂತ ವ್ಯಕ್ತಿ ಅದನ್ನ ರದ್ದುಪಡಿಸಕ್ಕೆ ಬರುದಿಲ್ಲ. ಒಮ್ಮೆ ಅದನ್ನ ಹಿಂಪಡೆದಂದ್ರೆ ಅದನ್ನ ನಾಮಿನೇಷನ್ ಹಿಂತೆಗೆದುಕೊಂಡ್ರೆ ಅದು ಅಂತಿಮ ಅಂತೇಳಿ ಇಲ್ಲಿ ಹೇಳ್ತಾರೆ. ಇನ್ನು ಹಿಂತೆಗೆದುಕೊಳ್ಳದ ಅಭ್ಯರ್ಥಿಗಳ ಪಟ್ಟಿಯನ್ನು ಅಂದ್ರೆ ಯಾರು ಉಳಿತಾರೆ ಅಂತಿಮವಾಗಿ ಆ ಅಭ್ಯರ್ಥಿಗಳ ಒಂದು ಪಟ್ಟಿಯನ್ನ ಟೂ ಇ ಫಾರ್ಮ್ ನಲ್ಲಿ ಕನ್ನಡ ಭಾಷೆಯಲ್ಲಿ ತಯಾರಿಸಿ ಪ್ರಕಟಣೆ ಮಾಡಬೇಕಾಗ್ತದೆ. ಅದನ್ನ ಸೂಚನಾ ಫಲಕದಲ್ಲಿ ಪ್ರಕಟಿಸಬೇಕಾಗ್ತದೆ. ಮತ್ತು ಅವರ ನಾಮಪತ್ರಗಳಲ್ಲಿರುವಂತಹ ಅಭ್ಯರ್ಥಿಗಳ ಒಂದು ಹೆಸರುಗಳನ್ನ ಕನ್ನಡ ವರ್ಣಮಾಲೆಯ ಕ್ರಮದಲ್ಲಿ ಅಭ್ಯರ್ಥಿಗಳ ಹೆಸರು ಮತ್ತು ವಿಳಾಸಗಳನ್ನ ಪ್ರಕಟಿಸಬೇಕಾಗ್ತದೆ. ಅವರಿಗೆ ಚಿಹ್ನೆಗಳನ್ನ ಕೊಡುವ ಸಂದರ್ಭದಲ್ಲಿ ನಿಯಮ ಐದು ಜೆ ಅನುಸಾರವಾಗಿ ಚಿಹ್ನೆಗಳನ್ನ ಹಂಚಿಕೆ ಮಾಡಬೇಕಾಗುತ್ತೆ. ಯಾವ ರೀತಿ ಅಂತಂದ್ರೆ ಇಲ್ಲಿ ಚುನಾವಣಾ ಆಯೋಗದಿಂದ ಒಂದು ರಾಷ್ಟ್ರೀಯ ಪಕ್ಷ ಅಥವಾ ಕರ್ನಾಟಕದಲ್ಲಿ ರಾಜ್ಯ ಪಕ್ಷ ಅಂತ ಗುರುತಿಸಿಕೊಂಡಂತ ಯಾವುದೇ ಪಕ್ಷ ಅಥವಾ ಅಭ್ಯರ್ಥಿ ಅವರ ಒಂದು ಚುನಾವಣೆ ಗುರುತು ಏನಿರ್ತಾವ, ಚಿಹ್ನೆ ಇರ್ತಾವ, ಅವನ್ನ ಇಲ್ಲಿ ಬಳಸಕ್ಕೆ ಅವಕಾಶ ಇಲ್ಲ. ಅವನ್ನ ಬಿಟ್ಟು ಬೇರೆ ಯಾವುದೇ ಆದ್ರೂ ಒಂದು ಚಿಹ್ನೆಯನ್ನ ಪ್ರತಿಯೊಬ್ಬ ಅಭ್ಯರ್ಥಿ ಆಯ್ಕೆ ಮಾಡಬಹುದು. ಅವರಿಗೆ ಆಯ್ ಬಯಸಿದಂತ ಚಿಹ್ನೆಯನ್ನ ಅವರು ಕೊಡ್ಬೇಕಾಗ್ತದೆ. ಆದ್ರೆ ಒಬ್ಬರಿಗಿಂತ ಹೆಚ್ಚು ವ್ಯಕ್ತಿಗಳು ಒಂದೇ ತರದ ಚಿಹ್ನೆಯನ್ನ ಬಯಸಿದ್ರೆ ಲಾಟ್ ಮೂಲಕ ಅಂದ್ರೆ ಲಾಟರಿ ಮೂಲಕ ಚೀಟಿ ಎತ್ತು ಮೂಲಕ ಅವರ ಒಬ್ಬರಿಗೆ ಚಿಹ್ನೆಯನ್ನು ಕೊಡಬೇಕಾಗ್ತದೆ. ಮತ್ತೆ ಬೇರೆ ವ್ಯಕ್ತಿಗಳು ಬೇರೆ ಚಿಹ್ನೆಯನ್ನ ಆಯ್ಕೆ ಮಾಡಬೇಕಾಗ್ತದೆ. ಆ ರೀತಿ ರಿಟರ್ನಿಂಗ್ ಆಫೀಸರು ಟೂ ಇ ನಲ್ಲಿ ಚಿಹ್ನೆ ಸಹಿತ ಒಂದು ಏನು ಅವರ ಲಿಸ್ಟ್ ಅನ್ನ ತಯಾರು ಮಾಡಿ ಪ್ರಕಟಿಸಬೇಕಾಗ್ತದೆ. ಇನ್ನು ಮತದಾನಕ್ಕೆ ಮುಂಚೆ ಅಭ್ಯರ್ಥಿ ಮರಣ ಹೊಂದಿದರೆ ಚುನಾವಣಾಧಿಕಾರಿಗಳಿಗೆ ಗೊತ್ತಾದರೆ ಅವರು ಆ ಚುನಾವಣೆಯನ್ನ ಮುಂದೂಡಬಹುದು ಹೊರತಾಗಿ ಮತದಾನದ ನಂತರ ಅವರಿಗೆ ಗೊತ್ತಾದರೆ ಅಲ್ಲಿ ಅದನ್ನ ಚುನಾವಣೆಯನ್ನ ಪ್ರಕ್ರಿಯೆಯನ್ನು ನಿಲ್ಲಿಸಕ್ಕೆ ಅವಕಾಶ ಇಲ್ಲ. ಅಕಸ್ಮಾತ್ ಚುನಾವಣೆ ಸಂದರ್ಭದಲ್ಲಿ ಏನಾದರೂ ದೊಂಬಿ, ಗಲಭೆ, ಹಿಂಸೆ ಆದ್ರೆ, ಏನಾದರೂ ನೈಸರ್ಗಿಕ ವಿಕೋಪಗಳಾದ್ರೆ ಅಂದ್ರೆ ಭೂಕಂಪ, ಜ್ವಾಲಾಮುಖಿ, ಪ್ರವಾಹ ಇಂತಾದ್ರೆ ಏನ ಘಟನೆ ಆದ್ರೆ ಚುನಾವಣೆಯನ್ನ ಮುಂದೂಡಬಹುದು. ಅದೇ ರೀತಿ ಮತಪೆಟ್ಟಿಗೆಗಳ ನಾಶ ಮಾಡಿದ್ರೆ ಅಥವಾ ಮತಗಟ್ಟೆಗಳನ್ನ ವಶಪಡಿಸಿಕೊಳ್ಳುವಂತ ಏನು ದುರ್ಘಟನೆ ಜರುಗಿದ್ರೆ ಆ ಚುನಾವಣೆಯನ್ನ ರದ್ದುಪಡಿಸಬೇಕಾಗ್ತದೆ, ಮತ್ತೆ ಚುನಾವಣೆಯನ್ನ ಹೊಸದಾಗಿ ನಡೆಸಬೇಕಾಗ್ತದೆ. ಹಲವಾರು ಅಂಶಗಳು ಸಹಕಾರಿ ಕಾಯ್ದೆಯಲ್ಲಿ ಇರುವಂತಹ ಏನು ಚುನಾವಣಾ ನಿಯಮಗಳೇ ಇಲ್ಲಿ ಅನ್ವಯಿಸ್ತವೆ. ಇನ್ನು ನಿಗದಿಪಡಿಸಿದ ವೇಳೆಗೆ ಮತದಾನವನ್ನು ಮುಕ್ತಾಯಗೊಳಿಸಬೇಕಾಗ್ತದೆ. ಆ ತರವಾಗಿ ಯಾವುದೇ ಮತದಾರನನ್ನು ಮತದಾನ ಕೇಂದ್ರಕ್ಕೆ ಬಿಡ್ತಕ್ಕದ್ದಲ್ಲ. ಅಂದ್ರೆ ಮುಂಜಾನೆ ಒಂಬತ್ತರಿಂದ ಸಾಯಂಕಾಲ ನಾಲ್ಕರವರೆಗೆ ಮಾತ್ರ ಚುನಾವಣೆ.
ಮತ್ತು ಅಕಸ್ಮಾತ್ ಯಾವ ವ್ಯಕ್ತಿ ಚುನಾವಣೆಗೆ ಅವಧಿ ಒಳಗೆ ಬಂದಿದ್ದಾನೆ ಇಲ್ಲ ಅನ್ನೋ ಸಂಶಯ ಬಂದ್ರೆ ಅದಕ್ಕೆ ಕುರಿತಾಗಿ ಪ್ರಿಸೈಡಿಂಗ್ ಆಫೀಸರ್ ಅಂತಿಮವಾಗಿ ತೀರ್ಮಾನ ಮಾಡಬೇಕಾಗುತ್ತೆ. ಆ ರೀತಿ ಚುನಾವಣೆ ಆದ ನಂತರ ಎಲ್ಲ ಮತಪೆಟ್ಟಿಗೆಗಳನ್ನ ಮುಚ್ಚಿ ಸೀಲ್ ಹಾಕಿ ಭದ್ರಪಡಿಸಬೇಕಾಗ್ತದೆ. ಮತ್ತು ಈ ಒಂದು ಮತಪತ್ರಗಳ ಲೆಕ್ಕವನ್ನ ಫಾರ್ಮ್ ನಂಬರ್ ಟೂ ಐದಲ್ಲಿ ತಯಾರಿ ಮಾಡಬೇಕಾಗ್ತದೆ. ಅದರ ಮೇಲೆ ಮತಪತ್ರಗಳ ಲೆಕ್ಕ ಅಂತೇಳಿ ಆ ತಲೆ ಬರಹ ಕೊಡ್ಬೇಕಾಗ್ತದೆ. ಮತ್ತು ಇತರೆ ಪ್ಯಾಕೆಟ್ಗಳನ್ನು ಸಹಿತ ಅಲ್ಲಿ ಅಂದ್ರೆ ಏನು ಮತಪತ್ರಗಳ ಬಿಟ್ಟು ಬೇರೆ ದಾಖಲಾತಿಗಳು ಇರ್ತಾವಲ್ಲ ಅವನ್ನೆಲ್ಲ ಸಹಿತ ಸೀಲ್ ಹಾಕ್ಬೇಕಾಗ್ತದೆ. ಅದರೊಳಗೆ ಮತದಾರರ ಪಟ್ಟಿಯ ಗುರುತು ಮಾಡಿದ ಪಟ್ಟಿ, ಉಪಯೋಗಿಸಿದ ಮತಪತ್ರಗಳ ಪಕ್ಕ ಪ್ರತಿಗಳು, ಆ ಮತದಾರರಿಗೆ ಕೊಡದಿರುವಂತ ಮತಪತ್ರಗಳು, ಯಾವುದೇ ಇತರ ಮತಪತ್ರಗಳು, ರದ್ದುಪಡಿಸಿದಂತ ಮತಪತ್ರಗಳು ಮತ್ತು ಇತರ ಯಾವುದೇ ಕಾಗದ ಪತ್ರ ಇದ್ರು ಅವನ್ನೆಲ್ಲ ಸಹಿತ ಅವರು ಸೀಲ್ ಮಾಡ್ಬೇಕಾಗ್ತದೆ, ಅವನ್ನೆಲ್ಲ ಕಾಯ್ದಿರಿಸಬೇಕಾಗ್ತದೆ. ಮತ್ತು ಮತ ಎಣಿಕೆಯನ್ನ ರಿಟರ್ನಿಂಗ್ ಆಫೀಸರ್ ಅಥವಾ ಸಹಾಯಕ ರಿಟರ್ನಿಂಗ್ ಆಫೀಸರು ಅಥವಾ ಅವರ ಮೇಲ್ವಿಚಾರಣೆಯಲ್ಲಿ ಇನ್ನುಳಿದ ಅಧಿಕಾರಿಗಳು ಮಾಡಬೇಕಾಗ್ತದೆ. ಮತ್ತು ಆ ಸಂದರ್ಭದಲ್ಲಿ ಅಭ್ಯರ್ಥಿ ಅಥವಾ ಅವನ ಏಜೆಂಟರು ಅಂದ್ರೆ ಪೋಲಿಂಗ್ ಏಜೆಂಟು ಅವರು ಹಾಜರಿರುವುದು ಮತ್ತು ಅಲ್ಲಿ ಸರಿಯಾಗಿ ಅವರು ಕೌಂಟಿಂಗ್ ಮಾಡ್ತಾ ಇದ್ದಾರಲ್ಲ ಅವನ್ನ ಚೆಕ್ ಮಾಡ್ಬೋದು. ಮತ್ತು ಅಕಸ್ಮಾತ್ ಅವರು ಯಾರು ಅಭ್ಯರ್ಥಿ ಅಥವಾ ಪ್ರತಿನಿಧಿಗಳಲ್ಲಿ ಇಲ್ಲ ಅಂದ್ರೂ ಸಹಿತ ಅವರು ಮತ ಎಣಿಕೆಯನ್ನ ಮಾಡಿ ಮುಗಿಸ್ಬೋದು, ಅದೇನು ತಪ್ಪಿಲ್ಲ. ಮತ್ತು ಎಣಿಕೆಯ ಮುಕ್ತಾಯವಾದ ನಂತರ ರಿಟರ್ನಿಂಗ್ ಆಫೀಸರು ಟೂ ಜೆದಲ್ಲಿ ಫಲಿತಾಂಶವನ್ನ ಪ್ರಕಟಿಸಬೇಕಾಗ್ತದೆ. ಟೂ ಜೆ ಫಾರ್ಮ್ ನಲ್ಲಿ ಪ್ರಕಟಣೆ ಮಾಡಿ ಸಹಕಾರಿ ಚುನಾವಣಾ ಪ್ರಾಧಿಕಾರಕ್ಕೆ ಆ ವರದಿಯನ್ನು ಸಲ್ಲಿಸಬೇಕಾಗ್ತದೆ. ಅಂತಿಮವಾಗಿ ಹೆಚ್ಚಿನ ಕ್ರಮಬದ್ಧ ಮತಗಳನ್ನು ಪಡೆದಿರುವಂತಹ ಅಭ್ಯರ್ಥಿ ಅಥವಾ ಅಭ್ಯರ್ಥಿಗಳು ಚುನಾಯಿತರಾಗಿದ್ದಾರೆ ಅಂತೇಳಿ ಅಲ್ಲಿ ಘೋಷಣೆ ಮಾಡಬೇಕಾಗ್ತದೆ. ಅಕಸ್ಮಾತ್ ಸಮಾನ ಮತಗಳಿದ್ದರೆ ಅಲ್ಲಿ ಚೀಟಿ ಎತ್ತುವ ಮೂಲಕ ಒಬ್ಬರನ್ನ ಆಯ್ಕೆ ಮಾಡಬೇಕಾಗ್ತದೆ, ಅವರಿಗೆ ಒಂದು ಹೆಚ್ಚಿನ ಮತ ಸಿಕ್ಕಿದೆ ಅಂತೇಳಿ ತಿಳ್ಕೊಳ್ಬೇಕಾಗ್ತದೆ. ಮತ್ತು ಇದನ್ನೆಲ್ಲ ಸೂಚನಾ ಫಲಕದಲ್ಲಿ ಪ್ರಕಟಣೆ ಮಾಡಬೇಕಾಗ್ತದೆ. ಮತ್ತು ಪ್ರತಿಯನ್ನು ಸಹಕಾರಿಯ ಮುಖ್ಯ ಕಾರ್ಯನಿರ್ವಾಹಕನಿಗೆ ಅಂದ್ರೆ ಸಿಇಒಗೆ ಒಂದು ನಮೂನೆ ಟೂ ಕೆದಲ್ಲಿ ಅದೇ ದಿನ ಕೊಡಬೇಕಾಗ್ತದೆ. ಮತ್ತು ಒಂದು ಸಮಗ್ರ ವರದಿಯ ರೂಪದಲ್ಲಿ ಇದನ್ನೆಲ್ಲ ದಾಖಲಿಸಿ ಚುನಾವಣೆ ದಾಖಲೆಗಳ ಒಂದು ಭಾಗವಾಗಿ ಅದನ್ನ ಇಟ್ಕೊಳ್ಬೇಕಾಗ್ತದೆ. ಈ ಒಟ್ಟಾರೆ ಚುನಾವಣೆ ಪ್ರಕ್ರಿಯೆ ಏನೇನು ನಡೀತು ಅನ್ನೋದನ್ನ ಈ ಒಂದು ವರದಿಯನ್ನ ಸಹಕಾರ ಚುನಾವಣಾ ಪ್ರಾಧಿಕಾರಕ್ಕೆ ಸಲ್ಲಿಸಬೇಕಾಗ್ತದೆ. ಮತ್ತು ಆಯ್ಕೆಯಾದಂತ ಏನು ಉಮೇದುವಾರರು ಇರ್ತಾರೆ ಅವರಿಗೆ ಒಂದು ಪ್ರಮಾಣ ಪತ್ರವನ್ನು ಕೊಡಬೇಕಾಗ್ತದೆ. ಮತ್ತು ಚುನಾವಣೆ ವೆಚ್ಚ ಅಂತಂದ್ರೆ ಏನು, ಲೇಖನ ಸಾಮಗ್ರಿ, ಮುದ್ರಣ, ಅಂಚೆ, ಜೆರಾಕ್ಸ್, ಪ್ಯಾಕ್ಸ್, ಮತಪೆಟ್ಟಿಗೆಗಳ ಬಾಡಿಗೆ, ಅಳಿಸಲಾಗದ ಇಂಕು, ಪೊಲೀಸ್ ಭದ್ರತೆ ಅಥವಾ ಇತರ ಎಲ್ಲ ವೆಚ್ಚಗಳನ್ನ ಸಂಬಂಧಿಸಿದ ಸೌಹಾರ್ದ ಸಹಕಾರಿ ಭರಿಸಬೇಕಂತೇಳಿ ಇಲ್ಲಿ ಹೇಳ್ತಾರೆ. ಮತ್ತು ಕಾಗದ ಪತ್ರಗಳನ್ನ ಸಂರಕ್ಷಣೆ ಮಾಡಿ ಇಟ್ಕೋಬೇಕಾಗ್ತದೆ. ಈ ರೀತಿ ಏನು ಈ ಚುನಾವಣೆಗೆ ಸಂಬಂಧಿಸಿದಂತ ದಾಖಲಾತಿಗಳನ್ನ ಈ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯ ಸುರಕ್ಷಿತ ಸಂರಕ್ಷಣೆಯಲ್ಲಿ ಇಡಬೇಕಾಗ್ತದೆ. ಮತ್ತು ಈ ಕಾಗದ ಪತ್ರಗಳ ಪರಿವೀಕ್ಷಣೆ ಮತ್ತು ಹಾಜರುಪಡಿಸುವಿಕೆ ಕುರಿತಾಗಿ ಇಲ್ಲಿ ಮತಪತ್ರಗಳ ಪ್ಯಾಕೆಟ್ಗಳ ಕುರಿತಾಗಿ ನ್ಯಾಯಾಲಯದ ಆದೇಶಗಳಿಲ್ಲದೆ ತೆರೆಯತಕ್ಕದ್ದಲ್ಲ, ಅವನ್ನ ಪರಿಶೀಲಿಸತಕ್ಕದ್ದಲ್ಲ. ಆದ್ರೆ ಇತರ ದಾಖಲಾತಿಗಳನ್ನ ಸುತ್ತ ಶುಲ್ಕ ತುಂಬಿ ಸಹಕಾರ ಚುನಾವಣಾ ಪ್ರಾಧಿಕಾರವು ನಿರ್ದೇಶಿಸುವುದಂತ ಇತರ ಷರತ್ತುಗಳಿಗೆ ಒಳಪಟ್ಟು ಇದರ ದಾಖಲಾತಿಗಳನ್ನ ಪರಿಶೀಲಿಸಕ್ಕೆ ಅವಕಾಶ ಇರ್ತದೆ. ಅವುಗಳ ಪ್ರತಿಗಳನ್ನು ಸಹಿತ ಪಡಿಬಹುದು. ಈ ನಂತರ ಈ ರೀತಿ ಮತಪತ್ರಗಳ ಏನು ಪ್ಯಾಕೆಟ್ ಅದಾವೆ ಅವನ್ನ ಆರು ತಿಂಗಳವರೆಗೆ ಕಾಯ್ದಿರಿಸಬೇಕಾಗ್ತದೆ. ತದನಂತರ ಅವನ್ನ ನಾಶಪಡಿಸಬಹುದು. ಮತ್ತೆ ಇತರ ದಾಖಲಾತಿಗಳನ್ನ ಒಂದು ವರ್ಷದವರೆಗೆ ಇಟ್ಟುಕೊಂಡು ತದನಂತರ ಅವನ್ನ ನಾಶಪಡಿಸಬೇಕಾಗ್ತದೆ. ಇನ್ನು ಠೇವಣಿಯನ್ನ ಹಿಂತಿರುಗಿಸುವ ಕುರಿತಾಗಿ ಇಲ್ಲಿ ಏನದೆ ಅಂದ್ರೆ, ಒಟ್ಟು ಮತಪತ್ರ ಇರ್ತವೆ. ಆ ಮತಪತ್ರಗಳ ಪಟ್ಟಿಯನ್ನು ಲೆಕ್ಕ ಮಾಡಿದಾಗ ಪ್ರತಿಯೊಂದು ಅಭ್ಯರ್ಥಿ ಕನಿಷ್ಠ ಒಂದು ಆರಾಂಶದಷ್ಟು ಅಂದ್ರೆ ಒನ್ ಸಿಕ್ಸ್ತ್ ಓಟ್ ಅನ್ನ ಪಡೆದಿದ್ರೆ ಮಾತ್ರ ಅವರ ಠೇವಣಿ ಅವರಿಗೆ ಸಿಗ್ತದೆ. ಇಲ್ಲ ಅಂತಂದ್ರೆ ಅಂದ್ರೆ ಒಂದು ಆರಾಂಶಕ್ಕಿಂತ ಕಡಿಮೆ ಮತವನ್ನು ಪಡೆದಿದ್ರೆ ಅವರ ಠೇವಣಿಯನ್ನ ಮಟ್ಟುಗೋಲು ಹಾಕಬೇಕಾಗ್ತದೆ. ಆದ್ರೆ ಪರಿಶಿಷ್ಟ ಜಾತಿ, ಪಂಗಡ, ಹಿಂದುಳಿದ ವರ್ಗ ಅಥವಾ ಮಹಿಳೆ ಇದ್ರೆ ಅಲ್ಲಿ ಕನಿಷ್ಠ ಅವರು ಒಂದು ಹತ್ತಾಂಶದಷ್ಟು ಮತಗಳನ್ನು ಪಡೆದಿರಬೇಕು. ಅದಕ್ಕಿಂತ ಕಡಿಮೆ ಮತ ಪಡೆದಿದ್ರೆ ಮಾತ್ರ ಅವರ ಠೇವಣಿ ಹಣವನ್ನ ಮಟ್ಟುಗೋಲು ಹಾಕೋಬೇಕಾಗ್ತದೆ. ಈ ರೀತಿ ಇಲ್ಲಿ ಮಟ್ಟುಗೋಲು ಹಾಕುವಂತ ವಿಧಾನ ಇದೆ. ಸೊ ಇವಿಷ್ಟು ಸೌಹಾರ್ದ ಸಹಕಾರಿ ಚುನಾವಣೆ ಕುರಿತಾಗಿರುವಂತಹ ಕಾನೂನು ಮಾಹಿತಿ. ಒಟ್ಟಾರೆಯಾಗಿ ಸಂಘ, ಸಹಕಾರಿ ಸಂಘ ಮತ್ತು ಸೌಹಾರ್ದ ಸಹಕಾರಿ ಸಂಘಗಳ ಚುನಾವಣೆ ಕುರಿತಾಗಿ ನಾನು ವಿಡಿಯೋಗಳನ್ನು ಮಾಡಿ ತಿಳಿಸಿದ್ದೇನೆ. ಇವು ತಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.